ರಕ್ಷಣೆ ಕೊಡುವಂತವರಲ್ಲ ಅನೇಕ ಇಲ್ಲಿಯ ಸಿಟಿ ರವಿ ಅವರನ್ನ ನಡ್ಸ್ಕೊಂಡ ರೀತಿ ನೋಡಿದ್ರೆ ಇವರು ರಕ್ಷಕರಲ್ಲ ಭಕ್ಷಕರ ಸರ್ಕಾರ ಸರ್ಕಾರ ಅನ್ನುವಂಥದ್ದು ಸಾಬೀತು ರಕ್ಷಣೆ ತಗೊಂಡ್ರೆ ಇವರೇ ಮಿಸ್ ಫೈರಿಂಗ್ ಆಗಿದೆ ಅಂತ ಹೇಳಿ ನಮ್ಮನ್ನು ಸಾಯಿಸಿ ಕೇಸ್ ಕ್ಲೋಸ್ ಮಾಡುವಂತವರು ಫೈಲ್ ಕ್ಲೋಸ್ ಮಾಡುವಂಥ ನಾಯಕರು ನಮ್ಮಲ್ಲಿದ್ದಾರೆ ನಿರ್ಲಕ್ಷ್ಯ ಮಾಡಬಹುದು ನಿಮ್ಮ ಮೂಗಿನ ನೇರಕ್ಕೆ ನಿಮ್ಮ ಬುಡದಲ್ಲಿಯ ವ್ಯಕ್ತಿಗಳೇ ಇವತ್ತು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಇದನ್ನು ನಿರ್ಲಕ್ಷ್ಯ ಮಾಡ್ತೀರಾ ನಾವೇನು ಅದರಲ್ಲಿ ಟೆಸ್ಟ್ ನೋಟಲ್ಲಿ ಕೂಡ ಕ್ಲಿಯರ್ ಬರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ ಇವತ್ತು ಏನೇ ಇಲ್ಲ ಇವತ್ತು ಅವ್ರು ನಮಗೆ ಈ ರೀತಿ ಮಾಡ್ತಾರೆ ಅಂತಕ್ಕಂಥ ಕೂಡ ನಾವು ತುಂಬ ಕೊಡ್ತಕ್ಕಂಥ ಇವತ್ತು ಜನಪ್ರತಿನಿಧಿಗಳಲ್ಲಿ ಜನರ ಸೇವೆಗೋಸ್ಕರ ನಮ್ಮ ಜನರ ಆಶೀರ್ವಾದ ಮಾಡಿದರೆ ಜನರಿಗೋಸ್ಕರ ನಾವು ಸಾಯವರಿಗೂ ಕೂಡ ನಾವು ಗೊತ್ತಾಗ ನಿಮ್ಮ ಮುಖಾಂತರ ಅವ್ರು ಈ ರೀತಿ ಹೇಳದಂತೆ ನಾವು ಮನೆ ಕೊಡ್ತಕ್ಕಂಥ ವ್ಯಕ್ತಿಗಳಲ್ಲ ಇದು ಯಾವುದೇ ಇರೋದಕ್ಕೆ ಇದು ಈಗಾಗಲೇ ಸಿ ಬಿ ಐ ತನಿಖೆ ಆಗಬೇಕು ಮತ್ತು ಪೊಲೀಸ್ ಕಮಿಷನರು ಎಸ್ ಪಿ ಮತ್ತು ನಾವು ರಾಜ್ಯಪಾಲರು ಕೂಡ ಇದ್ರ ಬಗ್ಗೆ ನಾವು ಕೂಡ ನಾವು ಕಾಂಪ್ಲೇಟ್ ಕೊಡ್ತಕ್ಕಂಥ ಕೆಲಸ ನಾವು ಎಲ್ಲರೂ ಮಾಡ್ತಕ್ಕಂಥ ಮುಖಾಂತರ ಹೇಳಿ ಬಯಸ್ತಾ ಇದ್ದೀವಿ ಬೀದರ್ ಜಿಲ್ಲೆಯಲ್ಲಿ ಸಚಿನ್ ಅನ್ನುವಂತಹ ಯುವ ಗುತ್ತಿಗೆದಾರ ಡೆತ್ ನೋಟನ್ನು ಬರೆದಿಟ್ಟು ಸುಸೈಡನ್ನು ಮಾಡಿಕೊಂಡಿದ್ದಾರೆ ನನ್ನ ಸಾವಿಗೆ ಪ್ರಿಯಾಂಕಾ ಖರ್ಗೆ ಆಪ್ತರಾದಂತಹ ರಾಜೀವ್ ಕಫ್ನೂರ್ ಆ್ಯಂಡ್ ಗ್ಯಾಂಗ್ ಕಾರಣ ಅನ್ನುವಂತಹ ವಿಷಯವನ್ನು ಅವರು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅದರ ಜೊತೆಗೆ ಕಲಬುರ್ಗಿಯ ಖ್ಯಾತ ರಾಜಕಾರಣಿಗಳನ್ನು ಹತ್ಯೆ ಮಾಡುವಂಥ ಸಂಚನ್ನು ಕೂಡ ರೂಪಿಸಿದ್ದಾರೆ ಅನ್ನುವಂಥದ್ದು ಆ ಡೆತ್ ನೋಟ್ನಿಂದ ಬಯಲಿಗೆ ಬಂದಿದೆ ಮಾನ್ಯ ಖರ್ಗೆಯವರ ಸುತ್ತಲೂ ಕೂಡ ಇಂತಹ ವಿಷಜಂತುಗಳೇ ಕೂತ್ಕೊಂಡಿದ್ದರ ಪರಿಣಾಮ ಆ ವಿಷಜಂತುಗಳಿಗೆ ಯಾವುದೇ ಭಯವಿಲ್ಲ ಸಂವಿಧಾನದ ಮೇಲೆ ಕಾನೂನಿನ ಮೇಲೆ ಜನರ ವಿರುದ್ಧ ಹೋರಾಟ ಮಾಡುವಂಥದ್ದು ಜನರಿಗೆ ಬೆದರಿಕೆ ಹಾಕುವಂಥದ್ದು ನಿರಂತರವಾಗಿ ಅವರ ಕೃತ್ಯ ನಡೀತಾ ಇದೆ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಕೊಡ್ತಾ ಇದ್ದಾರೆ ಇದು ಆರ್ ಡಿ ಪಿ ಆರ್ ಸಚಿವರಲ್ಲ ಇವರು ಕಲಬುರಗಿ ರಿಪಬ್ಲಿಕ್ ರಿಪಬ್ಲಿಕ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ಇಲ್ಲಿ ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ಇವತ್ತು ಕಲಬುರಗಿಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಿದೆ ನಾನು ಇವತ್ತು ಇಲ್ಲಿಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಹೇಳಿಕೆ ಬಯಸ್ತಾ ಇದ್ದೀನಿ ಇಂತಹ ವಿಷಜಂತುಗಳನ್ನು ಸಾಕಿರುವಂತಹ ಉಸ್ತುವಾರಿ ಸಚಿವರ ರಾಜೀನಾಮೆಯನ್ನು ಕೂಡಲೇ ಪಡಿಬೇಕು ಕಲಬುರಗಿ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕಾದರೆ ಶಿಸ್ತುಬದ್ಧ ಇರಬೇಕಾದರೆ ನಾಗರಿಕರ ಜೀವ ರಕ್ಷಣೆ ಮಾಡಬೇಕಾದರೆ ಈ ಮಂತ್ರಿಯ ರಾಜೀನಾಮೆಯನ್ನು ನೀವು ಪಡಿಬೇಕು ಇವರ ಛೇಲಗಳೇನಿದಾರಲ್ಲ ಇವರನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸ್ಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದೇವೆ ನೋಡಿ ನಮ್ಮ ಹೆಸರು ಚಂದು ಪಾಟೀಲ್ ಮತ್ತಿಮೋಡ್ ಮಣಿಕಂಠ್ ರಾಠೋಡ್ ಇವ್ರ ಹೆಸರು ಯಾಕೆ ಬಂದಿದೆ ಅಂತ ಕೇಳಿದರೆ ಇವರ ವಿರುದ್ಧ ಮಾತಾಡುವವರು ಯಾರೂ ಇಲ್ಲ ಇವರ ಅಕ್ರಮವನ್ನ ಪ್ರಶ್ನೆ ಮಾಡುವವರು ಯಾರೂ ಇಲ್ಲ ಪ್ರಶ್ನೆ ಮಾಡುವವರೇ ಮೂರ್ನಾಲ್ಕು ಜನ ಇವರನ್ನು ಮುಗಿಸಿದ್ರಾಯ್ತು ನಾವಿಲ್ಲಿ ಸ್ವತಂತ್ರ ಆಗ್ತೀವಿ ಅನ್ನುವ ಕಾರಣಕ್ಕಾಗಿ ಇವರು ಸಂಚನ್ನು ರೂಪಿಸಿದರೆ ಮತ್ತೆ ಮೋಡ್ ಒಬ್ಬ ಹಿಂದುಳಿದ ದಲಿತ ಶಾಸಕ ಅವ್ರನ್ನ ಸಾಯಿಸಿದರೆ ನಾನು ಆ ನಲ್ಲಿ ಹೋಗ್ಬೋದು ನಾನು ಮಂತ್ರಿ ಆಗ್ಬೋದು ನಾನು ಶಾಸಕನಾಗ್ಬೋದು ಅನ್ನುವಂತಹ ದುರಾಲೋಚನೆ ಅವ್ರ ಮೇಲಿದೆ ಉತ್ತರದಲ್ಲಿಯೂ ಕೂಡ ಬಹಳ ಮುಂದುವರೆದವರು ಕೆಲಸ ಮಾಡ್ತಾ ಇದ್ದಾರೆ ಪಕ್ಷದ್ದಾಗಲಿ ಸಮಾಜದ್ದಾಗಲಿ ಅವ್ರನ್ನೂ ಕೂಡ ಅನ್ನುವಂತಹ ಸಂಚನ್ನು ಇವರು ರೂಪಿಸಿದ್ದಾರೆ ಇದನ್ನು ನಿರ್ಲಕ್ಷ್ಯ ಮಾಡದೇನೆ ಎಲ್ಲ ದೂರುಗಳಲ್ಲಿಯೂ ಇದು ಒಂದು ಕೂ ಕೂಡ ದೂರು ಅಂತ ಹೇಳಿ ಡಸ್ಟ್ಬಿನ್ಗೆ ತಳ್ಳದೇನೆ ಇಲ್ಲಿಯ ಕಮಿಷನರ್ ಇರ್ಬೋದು ಇಲ್ಲಿಯ ಐ ಜಿ ಪಿ ಇರ್ಬೋದು ಮಂತ್ರಿ ಆಮೇಲೆ ನೋಡಿ ಇಲ್ಲಿಯ ಜನರ ರಕ್ಷಣೆ ಮಾಡಿ ಮಂತ್ರಿ ಒಬ್ರನ್ನ ನೋಡಬೇಡಿ ಇಲ್ಲಿಯ ಸಮಾಜ ಸೇವಕರನ್ನ ರಾಜಕೀಯ ಮುಖಂಡರ ಶಾಸಕರ ಜೀವನ ಕೂಡ ರಕ್ಷಣೆ ಮಾಡುವಂಥದ್ದು ಇಲ್ಲಿ ಐ ಜಿ ಪಿಯ ಕರ್ತವ್ಯ ಇದೆ ಡಿ ಜಿ ಪಿಯ ಕರ್ತವ್ಯ ಇದೆ ಕೇವಲ ನೀವು ಪ್ರಿಯಾಂಕಾ ಖರ್ಗೆ ಅವರು ಮಾತು ಕೇಳಿಕೊಂಡು ಇಲ್ಲಿ ಆಡಳಿತ ನಡೆಸಿದರೆ ಖಂಡಿತ ಜನರ ಶಾಪ ನಿಮಗೆ ತಟ್ಟದೇ ಇರೋಲ್ಲ ಅನ್ನುವಂಥದ್ದನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೀನಿ ಮನಸ್ಮೃತಿ ಬಗ್ಗೆ ಹೇಳ್ತಾರೆ ಇವರು ಬರೀ ಮನುಸ್ಮೃತಿ ಬಾಯಿ ತೆಗೆದ್ರೆ ಮನುಸ್ಮೃತಿ ಬಂಬಾಯಿ ರೀತಿಯಲ್ಲಿ ಹೇಳ್ತಾರೆ ಮನಸ್ಮೃತಿಕ್ಕಿಂತಲೂ ಈ ಮಂತ್ರಿಯ ಮಾನಸಿಕ ಸ್ಥಿತಿ ಏನಿದೆ ಅಲ್ಲ ಇದು ಬಹಳ ಡೇಂಜರ್ ಇದೆ ಇದು ಕಲಬುರಗಿಯನ್ನು ಅಶಾಂತಿಗೆ ದೂಡುವಂತಹ ಅವರ ಮನಸ್ಥಿತಿಗೆ ಕಡಿವಾಣ ಹಾಕಬೇಕು ಅಂತ ಮುಖ್ಯಮಂತ್ರಿಗಳಿಗೆ ನಾನು ನಿವೇದನೆ ಮಾಡಿ ಸರ್ ಇವರು ಭಕ್ಷಕರು ಇವರು ರಕ್ಷಣೆ ಕೊಡುವಂಥವರಲ್ಲ ಅನೇಕ ಇಲ್ಲಿಯ ಸಿಟಿ ರವಿಯವರನ್ನು ನಡ್ಸ್ಕೊಂಡ ರೀತಿ ನೋಡಿದರೆ ಇವರು ರಕ್ಷಕರಲ್ಲ ಭಕ್ಷಕರ ಸರ್ಕಾರ ಸರ್ಕಾರ ಅನ್ನುವಂಥದ್ದು ಸಾಬೀತಾಗಿದೆ ಮುನಿರತ್ನ ನೂರು ಜನ ಪೊಲೀಸರು ಪೊಲೀಸರಿದ್ದಾರೆ ನೂರು ಜನ ಪೊಲೀಸರ ಮಧ್ಯೆ ಮೊಟ್ಟೆಯಿಂದ ಹೊಡಿತಾರೆ ಹಲ್ಲೆ ಮಾಡ್ತಾರೆ ಅಂದರೆ ಇವರು ರಕ್ಷಕರ ಇವರಿಗೆ ಡೈರೆಕ್ಷನ್ ಏನಿದೆ ಅಂತ ಕೇಳಿದರೆ ಯಾರು ಹಿಂದೂ ಸಂಘಟನೆ ಮಾಡ್ತಾರೆ ಯಾರು ಹಿಂದೂ ಪರ ಪಕ್ಷ ಇದೆ ಅವ್ರನ್ನ ಮುಗಿಸಿ ನಾವು ಯಾವ ಕಾರಣಕ್ಕೂ ಇವರಿಂದ ರಕ್ಷಣೆ ಬಯ ಬಯಸಲ್ಲ ನಾವು ರಕ್ಷಣೆ ಮಾಡೋ ದೇವರಿದ್ದಾರೆ ಕಾರ್ಯಕರ್ತರಿದ್ದಾರೆ ಅಕಸ್ಮಾತ್ ನಾವು ರಕ್ಷಣೆ ತೊಗೊಂಡ್ರೆ ಇವರೇ ಮಿಸ್ ಫೈರಿಂಗ್ ಆಗಿದೆ ಅಂತೇಳಿ ನಮ್ಮನ್ನು ಸಾಯಿಸಿ ಕೇಸ್ ಕ್ಲೋಸ್ ಮಾಡುವಂಥವ್ರು ಫೈಲ್ ಕ್ಲೋಸ್ ಮಾಡುವಂಥ ನಾಯಕರು ನಮ್ಮಲ್ಲಿದ್ದಾರೆ ನೋಡಿ ಆರೋಪಗಳು ಬೇರೆ ಇವತ್ತು ಯಾರೋ ಮಾಡಿದ್ದಿದ್ದೆ ಅಂದರೆ ಅದನ್ನು ನಾವು ನಿರ್ಲಕ್ಷ್ಯ ಮಾಡ್ಬೋದು ನಿಮ್ಮ ಮೂಗಿನ ನೇರಕ್ಕೆ ನಿಮ್ಮ ಬುಡದಲ್ಲಿಯ ವ್ಯಕ್ತಿಗಳೇ ಇವತ್ತು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಇದನ್ನು ನಿರ್ಲಕ್ಷ್ಯ ಮಾಡ್ತೀರಾ ನೂರಕ್ಕೆ ನೂರು ಚಂದ್ಬಂಡ್ಲಿ ಹೇಳಿದಾಗೆ ಇವರು ಈ ಕೇಸನ್ನು ಮುಚ್ಚಾಕ್ತಾರೆ ಕ್ಲೀನ್ ಚೀಟ್ ಕೊಡ್ತಾರೆ ಇವ್ರ ಕೆಲಸನೇ ಅದೇ ಇದೆ ಕ್ಲೀನ್ ಚೀಟ್ ಮ್ಯಾನ್ ಮಿನಿಸ್ಟರ್ ಇವರು ತನಿಖೆ ಆಗಬೇಕು ಸಿ ಬಿ ಐ ತನಿಖೆ ಆಗ್ಬೇಕು ಹೇಳಿದ್ದಾರೆ ಶಾಸಕರು ಹೇಳಿದ್ದಾರೆ ಇವ್ರ ಮಾತು ಇವರಾದ್ರೂ ಬೆಲೆ ಕೊಡಿ ಅಮಾಯಕ ಇಂತಹ ಯುವಕರಿಗೆ ಎಷ್ಟು ಜನರು ಬಾಯಿ ಮಣ್ಣು ಹಾಕ್ಬೇಕಾಗ್ತದೆ ಕೊಲೆ ಮಾಡುವಂಥವರನ್ನು ಸುಲಿಗೆ ಮಾಡುವಂಥ ಬಾಯಿಯೊಳಗೆ ನೀವು ಸ್ವೀಟ್ ಇಡ್ತೀರಿ ಯಾರದೋ ಮಕ್ಕಳ ಬಾಯಿಗೆ ಮಣ್ಣು ಹಾಕುವಂಥ ಕೆಲಸ ನಿಮ್ಮ ಅಮಾಯಕರು ಮಾಡ್ತಾ ಇದ್ದಾರೆ ಇದು ಅಕ್ಷಮ್ಯ ಅಪರಾಧ ಇದನ್ನು ನಾವು ಇಷ್ಟಕ್ಕೆ ಬಿಡೋಲ್ಲ ಇದು ದಿಲ್ಲಿ ಮಠ ನಾವು ಹೋರಾಟವನ್ನು ಕೈಗೊಳ್ಳೋರ್ಗೆ ಆ ವ್ಯಕ್ತಿ ಎದುರಿಗೆ ಇದು ಟೋಟಲಿ ರಾಜು ಕಪ್ನೂರ್ ಗ್ಯಾಂಗ್ ಅಂತಕ್ಕಂಥದ್ದು ಯಾವ ರೀತಿಯ ಹುಡುಗನ ಎದುರಿಗೆ ಯಾವ ರೀತಿ ವರ್ಚಸ್ಸು ಮತ್ತು ಅವ್ರ ಎದುರಿಗೆ ಯಾವ ರೀತಿ ಚರ್ಚೆ ಮಾಡಲ್ಲ ಕೂಡ ಪೂರ್ಣ ಮಾಹಿತಿ ಅವ್ರು ಅವ್ರು ಡೆತ್ ನೋಡಲಿ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂಥ ಸಂದರ್ಭದಲ್ಲಿ ಪೂಜೆ ಗುರುಗಳ ಹೆಸರು ನನ್ನ ಹೆಸರು ಚಂದು ಪಾಡ್ ಹೆಸರು ಮಣಿಕಾಂತ್ ಆಡೋಳ ಹೆಸರು ಅದ್ರ ಮೇಲೆ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಆ ವ್ಯಕ್ತಿಗೆ ನಾವು ಯಾರೂ ಕೂಡ ಪರಿಚಯ ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡಂಥ ವ್ಯಕ್ತಿ ಚಂದ್ಕಡ್ಲೂನು ಪರಿಚಯ ನಾವು ಪರಿಚಯ ಆದರೂ ಅವನು ಎದುರಿ ಆಗಿರ್ತಕ್ಕಂಥ ಚರ್ಚೆಯಲ್ಲಿ ಈ ಹುಡುಗನು ಕೂಡ ಒಬ್ಬ ಭಾಗಿಯಾಗಿದ್ದು ನಾವು ಎಲ್ಲ ಕೇಳಿಸ್ಕೊಂಡಿಕ್ಕೋಸ್ಕರ ಅವನು ಎಲ್ಲ ಕೂಡ ಕ್ಲಿಯರಾಗಿ ಬರ್ತಿತ್ತು ಆತ್ಮಹತ್ಯೆ ಮಾಡ ಅದ್ರ ಜೊತೇಲಿ ಆಲ್ರೆಡಿ ಈಗಾಗಲೇ ಇಬ್ಬರಿಗೆ ಸೋಲಾಪುರ ಮತ್ತು ಅಕ್ಲೂಸ್ ಅಂತಕ್ಕಂಥ ವ್ಯಕ್ತಿಗಳಿಗೆ ಗುಂಡ ರೌಡಿ ಸಿಟ್ಟ್ರಿದ್ದಂಥ ವ್ಯಕ್ತಿಗಳಿಗೆ ಈಗಾಗಲೇ ಸೂಪರಿ ಕೊಟ್ಟಿದ್ದಾರೆ ಆಲ್ರೆಡಿ ಅವರು ಇವರು ನಾಲ್ಕು ಮಂದಿ ಮುಗಿಸ್ಬೇಕಂತಕ್ಕಂಥವ್ರು ಕೂಡ ಈಗಾಗಲೇ ಮಾತಾಡಿದ್ದಾರೆ ಅಂತಕ್ಕಂಥವ್ರು ಕೂಡ ಸಚಿನ್ ಪಂಚಾಲ್ ಅಂತಕ್ಕಂಥದ್ದು ಹೇಳಿ ವ್ಯಕ್ತಿ ನಾವು ಅದನ್ನು ನೋಡ್ಕೊಂಡಿದ್ದೇವೆ ಅದ್ರ ಜೊತೆಯಲ್ಲಿ ಇವತ್ತು ನಾವು ವಿರೋಧ ಎಲ್ಲರೂ ಇದ್ದಂಥವ್ರು ಈ ರೀತಿ ಅನೇಕ ಘಟನೆಗಳು ಒಂದೇ ಘಟನೆಗಳು ಅನೇಕ ಘಟನೆಗಳು ಇವತ್ತು ಜಿಲ್ಲಾ ವಸ್ತೂರಿ ಮಂತ್ರಿಗಳು ಇವತ್ತು ಅನೇಕ ಘಟನೆಗಳು ತಕ್ಕ ಹೋದ್ರು ಕೂಡ ಯಾವುದು ಕೂಡ ಇನ್ಕ್ವೈರಿ ಆಗ್ಲಾರೇ ಎಫ್ ಐ ಆರ್ ಆಗಲಾರದೆ ಇವತ್ತು ಮುಖ್ಯ ಕೆಲಸಗಳು ಭಾಳಷ್ಟು ಮಾಡಿದ್ದಾರೆ ಇದನ್ನು ಕೂಡ ಹೇಳಕ್ಕೆ ಬಯಸ್ತಾ ಇದ್ದೀವಿ ಈಗಲೇ ಚಂದ್ರ ಪಾಟೀಲ್ ಮುಖಾಂತರ ಇದು ಸಿ ಬಿ ಐ ತನಿಖೆ ಆಗಬೇಕು ನಾವು ಅಂತಕ್ಕಂಥದ್ದು ಕೂಡ ಅನೇಕ ಇದರಲ್ಲಿ ಯಾರ್ಯಾರು ಭಾಗವಹಿಸ್ತಾರೋ ಆ ಸಚಿನ್ ಪಂಚ ಅಂತಕ್ಕಂಥದ್ದು ಇವತ್ತು ಮೊಬೈಲ್ ನಾನು ಇವತ್ತು ತಗೊಂಡು ಅವನ ಮೇಲೆ ಕಾಲಿಷ್ಟು ಗೊತ್ತಾಗ್ ಏನೇನು ಚರ್ಚೆ ಮಾಡಿದ್ದಾರೆ ಇವ್ರ ಮೊಬೈಲ್ ಅವ್ರ ಮೊಬೈಲ್ ತೆಗೆದು ಚರ್ಚೆ ಮಾಡಿದ್ದಾರೆ ಇದರ ಏನಾಗಿದೆ ನಿಜವಾದ ಸತ್ಯಾಂಶ ಹೊರಗೆ ಬರ್ಲಿಕ್ಕೆ ಕಾರಣದ ಇವತ್ತು ಈ ಬೇಗ ಒಪ್ಲೇಬೇಕಂತಕ್ಕಂಥದ್ದು ಕೂಡ ನಮ್ ಆಗ್ರಹ ಇದೆ ಅಂತ ನಮ್ಮ ಮುಖಾಂತರ ಹೇಳ್ಬಿಡ್ತಾರೆ ಈ ವೇಳೆ ಸ್ವಾಮಿಗಳು ಹೇಳಿದ್ರಲ್ಲ ಯಾರು ಎದುರು ಸಲಕ್ಕೆ ನಮ್ಮ ನಾಲ್ಕು ಮನೆಯ ಎದುರಿಗೋಸ್ಕರ ತಗೊಂಡಿದ್ದಾರೆ ಅನ್ನತಕ್ಕಂಥ ಕೂಡ ಸ್ವಾಮಿಗಳು ಹೇಳಿದ್ದಾರೆ ಅದಕ್ಕಿಂತ ಹೆಚ್ಚಿಗೆ ನಾವು ಏನು ಅದರಲ್ಲಿ ಟೆಸ್ಟ್ ನೋಟಲ್ಲಿ ಕೂಡ ಕ್ಲಿಯರ್ ಬರ್ತಕ್ಕಂಥದ್ದು ಕೂಡ ನಾವು ನೋಡಿದೆ ಇವತ್ತು ಏನೇ ಇಲ್ಲ ಇವತ್ತು ಅವರು ನಮ್ಮ ಈ ರೀತಿ ಮಾಡ್ತಾರೆ ಅಂತಕ್ಕಂಥ ಕೂಡ ನಾವು ತುಂಬ ಕೊಡ್ತಕ್ಕಂಥ ಇವತ್ತು ಜನಪ್ರತಿನಿಧಿಗಳಿಗೆ ಜನರ ಸೇವೆಗೋಸ್ಕರ ನಮ್ಮ ಜನರು ಆಶೀರ್ವಾದ ಮಾಡಿದರೆ ಜನರಿಗೋಸ್ಕರ ನಾವು ತಾಯವರಿಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಕೂಡ ನಿಮ್ಮ ಮುಖಾಂತರ ಹೇಳ್ಬೇಕು ನಾವು ಈ ರೀತಿ ಹೇಳಿದಂತೆ ನಾವು ಮನೆ ಕೊಡ್ತಕ್ಕಂಥ ವ್ಯಕ್ತಿಗಳಲ್ಲ ಇದು ಯಾವುದೇ ಇರಲಿಲ್ಲ ಇದಕ್ಕೆ ಈಗಾಗಲೇ ನಾವು ಸಿ ಬಿ ಐ ತನಿಖೆ ಆಗಬೇಕು ಮತ್ತು ಪೊಲೀಸ್ ಕಮಿಷನರು ಎಸ್ ಪಿ ಮತ್ತು ನಾವು ರಾಜ್ಯಪಾಲರು ಕೂಡ ಇದ್ರ ಬಗ್ಗೆ ನಾವು ಕೂಡ ನಾವು ಕಾಂಪ್ಲೇಟ್ ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತಕ್ಕಂಥ ಮುಖಂಡಗಳು ಬಯಸ್ತಾ ಇದ್ದೀವಿ